ಹೇಳ್ತಾರ ಅವಕಾತ್ ಬೇಕಲ್ಲೇ ಮಾತಾಡಲಾಕ, ಅವಕಾತ್ ತಿರುಗ್ತಾಡಲಾಕ.
ಸಜ್ಜಾ ಇಲ್ಲಿ ಕುಂತೆ ಅಲ್ಲಿ ಬಿಟ್ಟ.
ಸ್ವಂತ ಮನ್ಯಾಗಿಲ್ ಇಲ್ಲಾಕ ಒಂದ್ ಚೀಲ ಜೋಳ ಮನೆ.
ದೋಸ್ತ, ಏನ್ ನೀ ಹಾಡ್ ಕೇಳ್ಕೊಂತ ಕುಂತೆ ಅಲ್ಲಿ ನೀ?
ನಾ ಹಾಡ್ ಕೇಳ್ತಿದ್ನಿಲ್ಲ.
ಏನ್ ಹಾಡ್ ಬರ್ದಾನ ಬೈ ಅವ. ಬೆಳೆದ್ರ ಉತ್ತರ ಕರ್ನಾಟಕದ ಹೆಂಗ್ ಬೆಳಿಬೇಕು ನೋಡು.
ಇ ಎಮ್ ಐ ಮೇಲೆ. ಹಾ, ಮುಂದೆ ಹೇಳಿ, ನಿಂದೇನು ಹೇಳು.
ದೋಸ್ತ, ಒಂದ್ ಐದ್ನೂರ್ ರೂಪಾಯಿ ತರ್ತಾರ.
ಏನ್ ಬರೀ ರೊಕ್ಕ ರೊಕ್ಕ ಅದನ್ನ ಹಚ್ಚಿದ್ಲೆ, ನಿಮ್ ಸಂಬಂಧ ಹಚ್ಚಿದ್ನ. ರೊಕ್ಕ ರೊಕ್ಕ ಅಂತ ಸಾಯ್ತಿರಿ ನೀವು.
ಏ ಇಲ್ ದೋಸ್ತ, ಹಾಡ್ ಬಿಡು ದೋಸ್ತ, ಈಗ ಐದ್ನೂರ್ ರೂಪಾಯಿ ಬೇಕಾ, ಅರ್ಜೆಂಟ್ ಐತಿ.
ಹೋಗ್ಬಿಡಿ, ಹೆಂಗ್ ಬಂದೆ ಹಂಗ.
ಕೊಡು ದೋಸ್ತ, ನಾ ಕೊಡ್ತೇನಿ.
ರೊಕ್ಕ ರೊಕ್ಕ ಎಷ್ಟು ಬೇಕು ನಿಂಗೆ ರೊಕ್ಕ?
ದೋಸ್ತ ಭಾಳ ಬೇಡ, ಐದ್ನೂರ್ ರೂಪಾಯಿ ಕೊಡು ಸಾಕು ನನಗೆ.
ಅದೇ ಬಾರಪ್ಪ
ಕೊಡು ದೋಸ್ತ, ಕೊಡು.
ದೋಸ್ತ, ಯಾವಾಗ ಕೊಡ್ತಿ?
ಹಾ ದೋಸ್ತ, ದೋಸ್ತ ನಾಳೆ ಮುಂಜಾನೆ ಒಂದ್ ಫೋನ್ ಹಚ್ಚಿದ ಕೂಡಲೇ ಕೊಟ್ಟ ಬಿಡ್ತಾನೆ ನನಗೆ.
ಈಗ ಇಸ್ಕೋ, ಯಾವಾಗ ಕೊಡ್ತೇವ ನೋಡ.
ಕೊಟ್ಟನ್ ದೋಸ್ತ.
ನಿನ್ ಕಡೆ ಫೋನ್ ಐತಿಲ್ಲೇ?
ಏ ಐತ್ ದೋಸ್ತ.
ಏನ್ ಅಂದಲೇ ಅದ?
ಇಲ್ಲ ಐತ್ ದೋಸ್ತ, ನಂದು ಐತಿ.
ತೋರ್ಸು.
ಐತ್ ದೋಸ್ತ, ಅಷ್ಟು ನಂಬಿಕೆ ಇಲ್ಲ ದೋಸ್ತ ನಿನಗ.
ನನ್ನ ನಂಬರ್ ಐತ್ಲೋ ನಿನ್ ಕಡೆ?
ನೋಡ್ ದೋಸ್ತ ಇಲ್ಲಿ. ಹಾ ಐತ್ ದೋಸ್ತ.
ಫೋನ್ ಪೇ ಮಾಡ್ತೇವ, ಕ್ಯಾಶ್ ಕೊಡ್ತೇವ?
ಏ ಫೋನ್ ಪೇ ಮಾಡ್ತಾನ ದೋಸ್ತ.
ತಗೋ, ನಮ್ಕಿಂತ ಕೊಡ್ತೀವಿ. ಫೋಟೋ ತಕೊಂಡ ನೋಡು, ಕೊಡ್ತೀವಿ.
ಏ ಬ್ಯಾಡ ದೋಸ್ತ, ಅಷ್ಟು ನಂಬಿಕೆ ಇಡ ದೋಸ್ತ. ಕೊಡ್ತಾನ ಅದು ದೋಸ್ತ, ಇರ್ತಾನ, ಒಂದ್ ಸ್ವಲ್ಪ ಅರ್ಜೆಂಟ್ ಐತಿ.
ರೊಕ್ಕ ಇಸ್ಕೊಂಡ್ ಹೊಂಟ ಅಲ್ಲಿ ಅವ. ತಗೊಂಡ್ ಹೋಗ್ಯಾನ ರೊಕ್ಕ, ಬೆಳಕ್ ಕೊಡ್ತಂತ.
ಆರು ವಯಸ್ಸಿಗೆ ಮನಿ ಜವಾಬ್ದಾರಿ ಒಂದ್ ಸೈಡ್ ಅದ ಇಲ್ಲಿ.
ಇಂಥ ಇಂಥ ಹಾಡ್ಬೇಕ ನಾವ್. ಇಂಥವ್ರು ಬೆಳಿಬೇಕ, ನಾವು ಬೆಳಿಬೇಕ, ಅವ್ರು ಬೆಳಿಬೇಕು. ರೊಕ್ಕ ತಗೊಂಡ್ ಹೋದ, ಯಾವಾಗ ಬರ್ತಾನ ನೀವ ಬೆಳಗ್ಗೆ ಕೊಡ್ ದೋಸ್ತ, ನೀರ ಬಾ ಇಲ್ಲಿ, ಹೇಳ್ತಂಗ ಕಷ್ಟ ನಂದು.
ಯಾಕ್ಲಿ ಹಂಗ ಯಾಕೆ ಕುಂತಿ? ಹಾ,
ನಂದ್ ರೊಕ್ಕ ತಗೊಂಡ್ ಹೋಗ್ಬಿಟ್ಟ ಅಲ್ಲಿ ಅವ, ನಂದ್ ಐದ್ನೂರು ರೂಪಾಯಿ.
ಯಾರದ?
ನಮ್ ದೋಸ್ತ ಮನ್ ಬಂದಿದ್ದಲ್ಲ, ತಗೊಂಡ್ ಹೋಗ್ಬಿಟ್ಟ.
ಹಾ ಹಾ,
ಐದ್ನೂರು ರೂಪಾಯಿ ಕೊಡವಲ್ಲ. ಏನ್ರ ಪ ಪರಿಹಾರ ಹೇಳಿಪ್ಪ ಅದಕ್ಕೆ.
ನಾ ಒಬ್ಬರ ಕಡೆ ಕರ್ಕೊಂಡು ಹೋಗ್ತೇವೆ ಬಾ ಅಲ್ಲಿ.
ಈ ಕಮಿಷನರ್ ಕಡೆ ಬ್ಯಾಡ್ಲಿಪ್ಪ.
ಏ ಅಲ್ಲಿ ಅಲ್ಲಿ ಸ್ವಾಮಿಗಳ ಕಡೆ ಕರ್ಕೊಂಡು ಹೋಗ್ತೇವೆ ಬಾ.
ಸ್ವಾಮಿ, ಹಾ ಬಾ, ಮಠ ಮಾತ್ರ ಮಾಡ್ಸು ನಮ್ಗ ಬಾಪ.
ಹ್ಮ್ ಬಾ ಹೋಗುಂ ಬಾ.
ದೋಸ್ತ, ನಿಮ್ ಸ್ವಾಮೀಜಿ ಹೆಂಗ್ಲಿ ಅವ ಮತ್ತ?
ಇಲ್ಲಿ ಸ್ವಾಮೀಜಿ ಮ್ಯಾಗ ಅನುಮಾನ ಪಡಾತಿ ಇಲ್ಲಿ ನೀ.
ಹ್ಞೂ
ಕರ್ಗ ಇದ್ದವ್ರ ಬೆಳಗ ಮಾಡ್ತಾರ, ಬೆಳಗ ಇದ್ದವ್ರ ಕರ್ಗ ಮಾಡ್ತಾರ ಅಲ್ಲಿ ಅಂತ ನಮ್ ಸ್ವಾಮೀಜಿ. ಬಾ ನೀ ಸುಮ್ಮನ.
ಸ್ವಾಮೀಜಿ, ಟೆಂತ್ ಎಕ್ಸಾಮ್ ಅಂದಾವ, ಒಂದ್ ಏನ್ರ ಸ್ವಲ್ಪ ಪಾಸ್ ಆದಂಗ ಮಾಡಿಬಿಡ್ರಿ.
ಹ್ಮ್ ಹೌದಾ? ಅಲ್ಲೋ ನಿನಗ ನಾ ಟೆಂತ್ ಎಕ್ಸಾಮ್ ಪಾಸ್ ಆಗಂಗಿದ್ರೆ ನಾ ಯಾಕೆ ಇಲ್ಲಿ ಸೆಂಟರ್ ಯಾಕೆ ಬರ್ತಿದ್ದೆವು? ಬಾ ಇಲ್ಲಿ. ಹ್ಯಾಂಗ ಮಾಡಿದ್ ಹಿಂಗ? ಹಾ ಹೋಗ, ನನ್ನ ಆಶೀರ್ವಾದ ತಲೆ ಕೆಡಿಸ್ಕೋಬೇಡ, ಪಾಸ್ ಆಗ್ತೀವಿ ಹೋಗ.
ಆತ್ ಸ್ವಾಮೀಜಿ.
ಹಾ ಹಾ ಹಂಗೆ ಹೊಂಟಿಲ್ಪ, ಏನ್ರಿ ಇಡ್ತೀವ ಹಂಗೆ ಹೊಂಟಿನ ತಂದಿಲ್ಲ ರೊಕ್ಕ?
ರೊಕ್ಕ ರೊಕ್ಕ ಇಲ್ರಿ ಸ್ವಾಮೀಜಿ, ಹಂಗ
ಹ್ಮ್ ಆಯ್ತು ಹೋಗಪ್ಪ, ಶಾಣೆದಿ.
ಬರ್ತೀನಿ ರೀ.
ಹಾ
ದೋಸ್ತ, ಏನ್ ಲೇವ್ ಕಾಲಿಗೆ ಇಲ್ಲ ರಗಡ್ ಅದಾವ ಬಿಡಪ್ಪ ಇಲ್ಲಿ.
ಹಂಗಲ್ಲಿ ಮತ್ ಕಂಟಿ ಅಂದ್ರ ಏನ್ ಮಾಡೀನಿ?
ಎಲ್ಲಿ ಅವ್ರ ಮನೆಗಿನ ಅದಾವ ಇಲ್ಲಿ ಅವಕ್ಕ.
ಏನ್ ಫಸ್ಟ್ ಬೋಣಿಗಿನ ಉದ್ರಿ ಐತಲ್ಲ ಹೆಂಗ ಮುಂದೆ?
ಅಲ್ ಸ್ವಾಮಿ, ಹಿಂಗ್ ಮಾಡಿದ್ರೆ ಹೆಂಗ? ಇನ್ನು ಹೊಟ್ಟಿಗೆ ನಾವು ಎಲ್ಲ ತಿನ್ಬೇಕೆ ನಿನ್ನ?
ಏ ಇವ ಏನ್ ಮಾತಾಡ್ತಾನ ಸುಮ್ ಕುಂದ್ರಲಿ, ಮತ್ತೆ ಯಾವ ಗಿರಿಕೆ ಅದ ನೋಡು ಪಟ ಪಟ.
ಇಲ್ಲಿ ದೋಸ್ತ, ಎಲ್ಲಿ ಹೊಂಟ್ರಿ?
ನಾವ್ ಸ್ವಾಮಿಗಳೇ ಹೊಂಟೇಲಿ.
ಏ ಆ ಸ್ವಾಮಿ ಕಡೆ ಏನ್ ಹೊಂಟ್ರಿ ಲೇಪ ನೀವು?
ಯಾಕ್ಲಿ?
ಏ ಸರಿ ಇಲ್ಲ ಅವ ಸ್ವಾಮಿ, ಯಾಕೆ ಹೊಂಟ್ರಿ?
ಏ ಹೋಗ್ಲಿ, ನಮಗ್ ಪರಿಚಯ ಅದಾನ ಹೋಗು. ನೀ ಏನ್ಲಿ?
ಏ ಅವ ಏನ ಹೇಳತ್ತಾನ್ಲಿ,
ಏ ಮಪ್ಸುಳ ಮಗ ಬಾ ನೀ, ಹಂಗೆಲ್ಲ ಪರಿಚಯ ಅದಾರು.
ಚಲೋ ಅದ ಇಲ್ಲ ಮತ್ತ?
ಏ ಬಾಳ್ ಚಲೋ ಅದಾರ ಬಾ ನೀ.
ಅಲ್ಲಿ ಹಳಿದಂದ್ರೆ ಬಿಡ್ಲಿ ನಾ ಸ್ವಾಮಿ ಲೇ, ನೀನು ಲೇಗ್ ಏನು ಗೊತ್ತೋ ಎದ್ ನಿಂದ್ರ ಸುಮ್ಮ ಯಾರು ಬಂದ್ರೆ ಪೇಷಂಟ್ ಬಂದ್ರೆ ಮಾತಾಡಿಸ್ಬೇಕು ನೀ. ಏ ಸಾರಿ, ಗಿರಾಕಿ ಬಂದ್ರೆ ಮಾತಾಡಿಸ್ಬೇಕು. ಏನ ಯಾರು ಕೇಳಿದ್ ನಂದು ಹವಾ ಮೇಂಟೈನ್ ಮಾಡ್ಲಿ, ಹಂಗ್ ಮಾಡ್ತಾನ ಸ್ವಾಮಿ ಹಿಂಗ್ ಮಾಡ್ತಾನ ಅಂತ ಹೇಳಿ ನೀ.
ಎಲ್ಲ ಗೊತ್ತ ತಗೋ ನಿಂದ ಹಳೇದಲ್ಲ. ಆಯ್ತು ಆಯ್ತು, ಬರ್ರಿ ಬರ್ರಿ.
ಇಲ್ಲ ಏ ಏ ಅವ್ರ ಕಾಲು ಬಿದ್ದು ಬಿಡು, ಬರತ್ತಾನ ಬಾಳ ಇಲ್ಲಿ. ನೀ ಅಂತವಲ್ಲಿ ಶಿಷ್ಯ ನೀ ಬಾಳೆ ಬರತ್ತಾರ ಅವ್ರು.
ಹಿಂಗ್ಯಾಕ್ ಮಾಡತ್ತಾರ್ಲಿ ದೋಸ್ತರು, ಜಗಳ ಆಡತ್ತಾರಲ್ಲ ಅವ್ರ.
ಏ ಹಂಗ ಬಾ ಅವ್ರು ನಡಿತೈತಿ ಸ್ವಾಮೀಜಾಗ.
ಕಟ್ ಮಾಡು ಅಲ್ಲೇ ಅಲ್ಲಿ.
ಈ ದೋಸ್ತ ಏನ್ ಚಡ್ಡಿ ಗಿಡ್ಡಿ ಹಾಕೊಂಡ್ ಕುಂತಾನ ಸ್ವಾಮೀಜಿ ಇವ.
ಏನ್ ಲೇ ಇಷ್ಟು ದೊಡ್ಡ ಸ್ವಿಮ್ಮಿಂಗ್ ಪೂಲ್ ಕಾಣತಿಲ್ಲ, ಈಗ ಜಳಕ ಮಾಡಿ ಬಂದ್ ಕುಂತಾರ್ಲಿ ಅವ್ರು. ಏನ್ ಲೇಪಾ ನೀ?
ಸ್ವಿಮ್ಮಿಂಗ್ ಪೂಲ್ ಇದೆ, ನಮ್ಮೂರಾಗ ಜಗಳ ಜಳಕ ಮಾಡ್ತಾರ್ಲಿ, ಇಲ್ಲಿ ಅಲ್ಲಿ ಬಂದ್ ಕುಂತಾನ ಜಳಕ ಮಾಡಿ.
ಹ್ಞೂ ಮತ್ತೆ ಏ ನಿಂಗ್ ಗೊತ್ತಾಗಂಗ್ ಬಾ ಲೇ, ಸ್ವಿಮ್ಮಿಂಗ್ ಪೂಲ್ ಏನಂತ ಮಾಡೀನಿ ಅದ?
ತತ್ತಿ ಗಿತ್ತಿ ಕುಸಾತ ಅಂತ.
ಏನ್ ಹಂಗಲ್ಲಿ ಅದ ಕುಂದ್ರ ನೀ ಹೇಳ್ತೇನೆ ನಾ ಕುಂದ್ರ ಪಟ್ಟ.
ನಮಸ್ಕಾರ ಸರ್, ನನ್ ಸ್ವಲ್ಪ ಮುಖ ಬೆಳ್ಳಗ್ ಮಾಡೋದಿತ್ತು.
ಹಾ ನಮಸ್ಕಾರ.
ಹಾ ಹಾ, ಈ ಮಬ್ಬ ಸೊಳೆ ಮಗ ಸ್ವಾಮಿ ಅವ್ನ್ ಬೆಳ್ಳ ಮಾಡಿದ್ರು ನಾ ಹಿಂಗ್ ಯಾಕೆ ಇರ್ತಿದ್ದೆ? ನನ್ನ ನೋಡಿ ನೀವು ಬಂದ್ರೆ ನೀವೆಂತ ಮಬ್ಬ ಸೊಳೆ ಮಕ್ಕಳು?
ಸ್ವಾಮಿ ಒಂದ್ ಸ್ವಲ್ಪ ರೊಕ್ಕದ
ಹಾ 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 ತೆಗೆದಿಡು ಒಂದ್ ಎರಡ್ ಸಾವಿರ ರೂಪಾಯಿ ಆಯ್ತು ನಿಂಗೆ. ನಾನು ಎಲ್ಲ ಗೊತ್ತಾಗಿದ್ದು ನನಗೆ.
ಏ ನಾ ಕೊಡ್ದ ಹಂಗ ಐದ್ನೂರು ರೂಪಾಯಿ ಕೊಟ್ಟೇನ್ಲಿ, ಏನ್ ಕಿರಿಕಿರಿ ಮಾಡ್ತಿರ್ಲಿಪ್ಪ ನೀವು?
ಏನ್ ಇದನ್ನು ಕಮ್ಮಿ ಗಿರಾಕಿನ ಬಂದಿಲ್ಲ.
ನೋಡ್ ಸ್ವಾಮೀಜಿ, ಐದ್ನೂರು ರೂಪಾಯಿ ನೀ ಅದನ್ನ ಇಸದ್ ಕೊಡ್ ನನಗ, ಅದ್ರಾಗ ನಿಂಗೆ ರೊಕ್ಕ ಕೊಡ್ತೇನೆ.
ಹೌದಾ?
ಹಾ ತಡಿಯೋ, ಈ ತಡಿ ತಡಿ, ಎಲ್ಲ ಆಕೈತೆ, ಅವ್ನ ಫೋಟೋ ತೋರ್ಸ್ತೀನಿ ತಡಿ ನೋಡಿ.
ಆಯ್ತಿಲ್ಲ, ಹಾಕ್ಬೋದು ನಿನ್ ಕೆಲಸ. ಹಾ ಹೌದಲ್ಲ, ನಮ್ಗೆ ಗೊತ್ತಾಗಲ್ಲ. ಇವ
ಇವ ನೋಡಿ, ಇವಂಗ ಏನ್ರ ಮಾಡಿ ಈಗ ಸದ್ಯ ಮಾಡಿ ಈಗ.
ಹಂಗಂತಿ ಆಯ್ತಿಲ್ಲ, ನಾ ಮಾಡ್ತೀನಿ, ಹೋಗಿರು.
ಹೋಗಿಲ್ಲ ಫೋನ್ ನಂದು.
ಹಾ ಹೌದು, ಎಲ್ಲ ಕಡೆ ಬರೋ ಬಾರ್ಸೋರ ಗೊತ್ತ ನಮ್ದು.
ಈ ದೋಸ್ತ ಏನೋ ಮಾಡತ್ತಾನ ಇವ.
ಸುಮ್ಮನೆ ಇರ್ಲಿ, ನಿಂಗ್ ಗೊತ್ತಾಗಂಗಿಲ್ಲ.
ಅಯ್ಯಪ್ಪ,
ಹೋಗ್ಲಿ, ಒಂದ್ ತಾಸ್ದಾಗ ನಿಂಗೆ ರೊಕ್ಕ ತಂದು ಕೊಡ್ತಾನ ತಗೋ.
ಇವ್ ಸಾವಕಾಸು.
ರೊಕ್ಕ ಮರಿಬೇಡ ಏನ್ ಮತ್ತೆ.
ಹಾ, ಫೋನ್ ಪೇ ಮಾಡಿರ್ತೇನೆ ಸ್ವಾಮಿನಿ.
ಫೋನ್ ಪೇ ಐತೆ ನಿನ್ ಫೋನ್ ಪೇ ಸ್ಕ್ಯಾನರ್ ಐತೆ ಇಲ್ಲಿಂದ?
ಹಾ, ಫೋನ್ ಪೇ.
ಆಯ್ತು ಆಯ್ತು ಸ್ವಾಮಿ.
ಹಾ ಹಾ.
ಹಾ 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 ಮಾಡಿರ್ತೈತು.
ಬಾಲಿ
ದೋಸ್ತ, ಇದು ಕೆಲಸ ಆಕೈತಿಲ್ಲ ಇದು.
ಹಂಗ್ಯಾಕ್ ಕೇಳಾತಿಲ್ಲ ದೋಸ್ತ್ ನೀ?
ಅವ ನೋಡ್ಲಿ, ಅವ ಆರು ರೂಪಾಯಿ ತತ್ತಂದ ನಾಲ್ಕು ರೂಪಾಯಿ ಚೇಂಜು ಅಲ್ಲಿಟ್ಟನ, ಎಂತ ಕೆಲಸ ಆಕೈತಂತೀನಿ ನೀನು.
ಏ ಅಕ್ಕದ ಬಾಲಿ ಕೆಲ್ಸ, ನೀ ಏನ್ ಲೇಪ ನೀ?
ದೋಸ್ತೆ ದೋಸ್ತೆ ದೋಸ್ತೆ, ತಗೋಪ ನಿಂದ ಐದ್ನೂರು ರೂಪಾಯಿ.
ತಡಿಪ.
ನನಗ ದೇವ್ಗಿ ಎಲ್ಲ ಕಾಡಾಕತ್ತಾವ. ತಗೋ ದೋಸ್ತ, ನಿಂದ ಐದ್ನೂರು ರೂಪಾಯಿ ತಗೋ. ಹಂಗ ದೇವ್ಗಿ ಎಲ್ಲ ಕಾಡಾಕತ್ತಾವ, ಪಂಡಿತ ಹತ್ತಂಗತ್ತದ ನನಗ ದೋಸ್ತ. ನಿನ್ ಕಡೆ ಅಂಕರ್ ನಾ ರೊಕ್ಕ ಇಸ್ಕೊಂಡಂಗಿಲ್ಲ ಇನ್ನೊಮ್ಮೆ.
ರೊಕ್ಕ ಕೊಡ್ಲಿಲ್ಲ ವಾಪಸ್ ಹಿಂಗ.
ಏ ಕೊಟ್ಟನ್ ತಗೋ ದೋಸ್ತ.
ಗುರೂಜಿ ಮಾಡಿದ್ದೆಲ್ಲ ಬರೋಬ್ಬರ ಐತಿ. ಅವ್ನ್ ಗುರೂಜಿಗೆ ಹಟ್ರಿ ಎಲ್ಲ ಐದ್ನೂರು ರೂಪಾಯಿ ನಾನು ಎಲ್ಲ ಮಂದಿ.